ಹೇಳ್ತಾರೆ, ಪಾಸ್ಟರ್ ನಮ್ ಕೆಲಸ ಸುಳ್ಳು ಹೇಳಿಲ್ಲ ಅಂದ್ರೆ ಆಗಲ್ಲೇ ಪಾಸ್ಟರ್. ಸುಳ್ಳು ಹೇಳ್ಬೇಕು, ಅವಾಗ ನಮ್ ಕೆಲಸ ನಡೀತದೆ. ಸುಳ್ಳು ಹೇಳಿಲ್ಲ ಅಂದ್ರೆ ನಮ್ ಕೆಲಸ ನಡೆಯಲ್ಲ. ಇದು ಇಕ್ಕಟ್ಟಾದಂತ ಮಾರ್ಗ. ಸುಳ್ಳು ಹೇಳ್ಬಾರ್ದಂತ ವಾಕ್ಯ ಹೇಳ್ತದೆ. ಸುಳ್ಳು ಹೇಳಿದ್ರೆ ಕೆಲಸ ಆಗ್ತದ ನೀನ್ ಹೇಳ್ತೀಯ. ಏಸು ಮಗಳು ಏಸು ಮಗ ನೀನಾದ್ರೆ ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳದೆ ಕೆಲಸ ಮಾಡೋದು ಇಕ್ಕಟ್ಟು. ಯಾರಿಗೆ? ಲೌಕಿಕವಾಗಿರುವವರಿಗೆ, ಕ್ರಿಸ್ತನ ಭಯಭಕ್ತಿ ಇಲ್ಲದವರಿಗೆ. ಅರ್ಥ ಆಗ್ತಿದೆನಾ? ಮೋಸ ಮಾಡ್ಲೇಬೇಕು ಪಾಸ್ಟರ್, ಮೋಸ ಮಾಡಿಲ್ಲ ಅಂದ್ರೆ ನಾವು ಬಿಸ್ನೆಸ್ ಅಲ್ಲಿ ಬೆಳೆಯಕ್ಕಾಗಲ್ಲ. ದೇವರ ಮಗನೇ, ದೇವರ ಮಗಳೇ, ನಷ್ಟವಾದ್ರೂ ಪ್ರಮಾಣ ತಪ್ಪದಿರು. ನಷ್ಟ ಆದ್ರೂ ಪರವಾಗಿಲ್ಲ, ನಿನ್ನ ಬಿಸ್ನೆಸ್ ಅಲ್ಲಿ ನೀನು ಮೋಸ ಮಾಡಬೇಡ, ಪ್ರಮಾಣವಾಗಿರು. ಇವತ್ತು ನೀನು ಲಕ್ಷ ಲಕ್ಷ ಕಳ್ಕೊಳ್ಬಹುದು, ಒಂದು ದಿನ ದೇವರು ನಿನಗಿಟ್ಟಿದ್ದಾನೆ, ಕೋಟಿ ಕೋಟಿ ಕರ್ತನು ಕೊಡುವವನಾಗಿದ್ದಾನೆ. ಆಮೇನ್. ಆ ಕಳ್ಕೊಳ್ಳುವಂತ ಸಮಯವನ್ನು ನೀನು ಪರೀಕ್ಷೆವೆಂದು, ಟೆಸ್ಟ್ ಎಂದು ತಿಳಿ. ನಿನ್ನ ಕೆಲಸದಲ್ಲಿ, ನಿನ್ನ ಬಿಸ್ನೆಸ್ ಅಲ್ಲಿ ಪ್ರಮಾಣವಾಗಿರು, ಪ್ರಾಮಾಣಿಕನಾಗಿರು. ಈ ಪ್ರಾಮಾಣಿಕನಾಗಿರುವುದೇ ಇಕ್ಕಟ್ಟಾದ ಬಾಗಿಲು. ಸುಳ್ಳು ಹೇಳದೆ ಕೆಲಸ ಮಾಡದೆ ಇಕ್ಕಟ್ಟಾದ ಬಾಗಿಲು. ಮೋಸ ಮಾಡದೇ ಇರುವಂತದ್ದೇ ಇಕ್ಕಟ್ಟಾದ ಬಾಗಿಲು. ಹಲ್ಲೆಲೂಯಾ.